ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಸಮಾಜಶಾಸ್ತ್ರ ವಿಭಾಗದ ಅಧ್ಯಾಯ ಮಾನವ ಮತ್ತು ಸಂಸ್ಕೃತಿ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಸಂಸ್ಕೃತಿ ಎಂದರೆ ಡ್ಯಾಶ್ ಎಂದರ್ಥ. ಒಂದು ನಿರ್ದಿಷ್ಟ ಜನಸಮುದಾಯದ ಜೀವನ ವಿಧಾನ ಅಥವಾ ಒಂದು ಗುಂಪಿನ ಜನರ ಜೀವನ ಕ್ರಮ. ಒಂದು ಗುಂಪಿನ ಜನರ ಜೀವನ ಕ್ರಮ. ಲೋಕ ರೂಢಿಗಳೆಂದರೆ ನಾವು ಡ್ಯಾಶ್ ಮತ್ತೆ ಮತ್ತೆ ತೊಡಗಿಸಿಕೊಳ್ಳುವ ಚಟುವಟಿಕೆಗಳು ದಿನನಿತ್ಯದ ಜೀವನದಲ್ಲಿ. ಲೋಕರೂಢಿಗಳಂದ್ರೆ ದಿನನಿತ್ಯದ ಜೀವನದಲ್ಲಿ ನಾವು ಮತ್ತೆ ಮತ್ತೆ ತೊಡಗಿಸಿಕೊಳ್ಳುವ ಚಟುವಟಿಕೆಗಳು. ಭಾರತದಲ್ಲಿ ಡ್ಯಾಶ್ ಎಲ್ಲಿ ಏಕತೆ ಕಂಡುಬರುತ್ತದೆ. ಡ್ಯಾಶ್ ಎಲ್ಲಿ ಏಕತೆ ಕಂಡುಬರುತ್ತದೆ. ವಿವಿಧತೆ. ಭಾರತದಲ್ಲಿ ವಿವಿಧತೆಯಲ್ಲಿ ಏಕತೆ ಕಂಡುಬರುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಸಂಸ್ಕೃತಿ ಎಂದರೇನು? ಸಂಸ್ಕೃತಿ ಎಂದರೇನು? ಒಂದು ಗುಂಪಿನ ಜನರ ಜೀವನ ಕ್ರಮವನ್ನು ಸಂಸ್ಕೃತಿ ಎನ್ನುವರು. ಒಂದು ಗುಂಪಿನ ಜನರ ಜೀವನ ಕ್ರಮವನ್ನು ಸಂಸ್ಕೃತಿ ಎನ್ನುವರು. ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಇರುವ ಸಾಂಸ್ಕೃತಿಕ ವೈವಿಧ್ಯತೆಗೆ ಉದಾಹರಣೆ ಕೊಡಿ. ಉತ್ತರವನ್ನು ನೋಡೋಣ. ಜನರ ಭಾಷೆ, ಉಡುಪು, ಜೀವನ ವಿಧಾನ, ಮಾತನಾಡುವ ಶೈಲಿ, ಹಬ್ಬಗಳ ಆಚರಣೆ, ಸಾಹಿತ್ಯ, ಈ ಎಲ್ಲ ಅಂಶಗಳಿದಾವಲ್ವ, ಇವು ಒಬ್ಬ ಜನರಿಂದ ಜನರಿಗೆ ಏನಾಗಿರ್ತವೆ ಅಂದರೆ ಬೇರೆ ಆಗಿರ್ತವೆ. ಭಾಷೆ ಬೇರೆ ಆಗಿರುತ್ತೆ, ಉಡುಪುಗಳು ಬೇರೆ ಆಗಿರ್ತವೆ, ಜೀವನ ಶೈಲಿ ಬೇರೆ ಆಗಿರುತ್ತೆ, ಮಾತನಾಡುವ ಶೈಲಿ, ಹಬ್ಬಗಳ ಆಚರಣೆ, ಸಾಹಿತ್ಯ ಇವೆಲ್ಲವೂ ಕೂಡ ಏನಾಗಿರುತ್ತೆ, ಬದಲಾವಣೆಗಳಾಗಿರ್ತವೆ. ಆಚಾರ ವಿಚಾರಗಳು ಎಂದರೇನು? ಆಚಾರ ವಿಚಾರಗಳು ಎಂದರೇನು? ಉತ್ತರವನ್ನು ನೋಡೋಣ. ನಂಬಿಕೆಗಳು, ಮೌಲ್ಯಗಳು, ನಿಯಮಗಳು, ಲೋಕರೂಢಿಗಳು ಮತ್ತು ನೈತಿಕ ಅಂಶಗಳನ್ನು ಆಚಾರ ವಿಚಾರಗಳು ಎನ್ನುವರು. ನೈತಿಕ ಅಂಶಗಳನ್ನು ಆಚಾರ ವಿಚಾರಗಳು ಎನ್ನುವರು. ಓಕೆ, ನೆಕ್ಸ್ಟ್ ಹೋಗೋಣ.
ಆಚಾರ ವಿಚಾರಗಳಿಗೆ ಉದಾಹರಣೆ ಕೊಡಿ. ಉದಾಹರಣೆಗಳನ್ನು ನೋಡೋಣ. ಆಚಾರ ವಿಚಾರಗಳಿಗೆ ಉದಾಹರಣೆ: ಸ್ವಾತಂತ್ರ್ಯ, ಪ್ರಾಮಾಣಿಕತೆ, ಶುಚಿತ್ವ, ವಿಧೇಯತೆ, ರಾಷ್ಟ್ರಪ್ರೇಮ, ನಂಬಿಕೆ, ಮೌಲ್ಯಗಳು. ಇವೆಲ್ಲವೂ ಆಚಾರ ವಿಚಾರಗಳಿಗೆ ಉದಾಹರಣೆಗಳು. ಸ್ವಾತಂತ್ರ್ಯ ಆಗಿರ್ಬೋದು, ಪ್ರಾಮಾಣಿಕತೆ, ಶುಚಿತ್ವ, ವಿಧೇಯತೆ, ರಾಷ್ಟ್ರಪ್ರೇಮ, ನಂಬಿಕೆ, ಮೌಲ್ಯಗಳು. ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ. ಲೋಕ ರೂಢಿಗಳೆಂದರೇನು? ಉದಾಹರಣೆ ಕೊಡಿ. ನಾವು ದಿನನಿತ್ಯದ ಜೀವನದಲ್ಲಿ ರೂಢಿಯ ಆಧಾರದ ಮೇಲೆ ಮತ್ತೆ ಮತ್ತೆ ಮಾಡುವ ಚಟುವಟಿಕೆಗಳನ್ನು ಲೋಕರೂಢಿಗಳು ಎನ್ನುವರು. ನಾವು ದಿನನಿತ್ಯದ ಜೀವನದಲ್ಲಿ ರೂಢಿಯ ಆಧಾರದ ಮೇಲೆ ಮತ್ತೆ ಮತ್ತೆ ಮಾಡುವ ಚಟುವಟಿಕೆಗಳನ್ನು ಲೋಕರೂಢಿಗಳು ಎನ್ನುವರು. ಉದಾಹರಣೆಗೆ ಊಟ ಮಾಡುವುದು, ನಿದ್ರಿಸುವುದು, ಶುಭಾಶಯ ಹೇಳುವುದು. ಇನ್ನು ಇತರ ಉದಾಹರಣೆಗಳು ಕೂಡ ತೆಗೆದುಕೊಳ್ಬೋದು. ಸಾಂಸ್ಕೃತಿಕ ವೈವಿಧ್ಯತೆಯನ್ನು ವಿವರಿಸಿ. ಉತ್ತರವನ್ನು ನೋಡೋಣ. ಸಾಂಸ್ಕೃತಿಕ ವೈವಿಧ್ಯತೆ. ಸಂಸ್ಕೃತಿಯಲ್ಲಿ ವೈವಿಧ್ಯತೆ ಇದೆ. ವಿವಿಧ ಸಂಸ್ಕೃತಿ ಅದ ನಮ್ಮಲ್ಲಿ, ವಿವಿಧ ಭಾಷೆಗಳದವು, ವಿವಿಧ ವೃತ್ತಿ, ವಿವಿಧ ಕಸಬುಗಳು, ವಿವಿಧ ಆಚರಣೆಗಳು, ವಿವಿಧ ನಂಬಿಕೆಗಳು. ಭಾರತದಲ್ಲಿ ವಿವಿಧತೆಯಲ್ಲಿ ಏಕತೆ ಅದ. ಅಂದ್ರೆ ಇವೆಲ್ಲ ಮೇಲ್ಗಡೆ ಏನಿದಾವಲ್ವ, ಆ ರೀತಿಯಲ್ಲಿ ಬೇರೆ ಬೇರೆ ಇದ್ದರೂ ಕೂಡ ನಾವೆಲ್ಲ ಭಾರತೀಯರಲ್ಲಿ ಅಂದ್ರೆ ಒಂದದವು, ಏಕತೆ ಇದೆ ಅಂತ ಅಂದ್ಕೊಳ್ಬೇಕು. ಸಂಸ್ಕೃತಿಯ ಗುಣಲಕ್ಷಣಗಳನ್ನು ತಿಳಿಸಿ. ಸಂಸ್ಕೃತಿಯ ಗುಣಲಕ್ಷಣಗಳು: ಇದು ಅಮೂರ್ತವಾದದ್ದು, ಇದು ಸಾಮಾಜಿಕವಾದದ್ದು, ಸಂಸ್ಕೃತಿ ಕಲಿಕೆ, ಸಾಂಸ್ಕೃತಿಕ ಸಹಜೀವನ, ಇದು ನಿರಂತರವಾದದ್ದು. ಈ ಸಂಸ್ಕೃತಿ ಅನ್ನೋದು ಏನಿದೆ ಅಂದ್ರೆ ಇದೊಂದು ನಿರಂತರವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಇದು ಬಹುತ್ವದ್ದು, ಇದು ಬಹುತ್ವದ್ದು. ಇವೆಲ್ಲವೂ ಸಂಸ್ಕೃತಿಯ ಗುಣಲಕ್ಷಣಗಳು. ಇನ್ನು ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಈಗಾಗಲೇ ನಾವು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡಿದೆವು, ಈಗ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಸಂಸ್ಕೃತಿಯನ್ನು ಎರಡು ವಿಧಗಳಲ್ಲಿ ವಿಂಗಡಿಸಿದವರು ಯಾರು? ಅಂದರೆ ಎರಡು ಭಾಗ ಮಾಡಿದವರು ಯಾರು? ಸಂಸ್ಕೃತಿಯನ್ನು ಎರಡು ವಿಧದಲ್ಲಿ ವಿಂಗಡಿಸಿದವರು ಆಗ್ಬರ್ನ್. ಆಗ್ಬರ್ನ್ ಅನ್ನೋ ಒಬ್ಬ ಸಮಾಜಶಾಸ್ತ್ರಜ್ಞ ಈ ಸಂಸ್ಕೃತಿಯನ್ನು ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತಾರೆ. ಅಭೌತಿಕ ಸಂಸ್ಕೃತಿ ಎಂದರೇನು? ಉತ್ತರವನ್ನು ನೋಡೋಣ. ಮಾನವ ನಿರ್ಮಿತ ಸಾಧನೆಗಳಾದ ಆಚಾರ, ವಿಚಾರ, ನಂಬಿಕೆ, ನೈತಿಕತೆ, ಮೌಲ್ಯಗಳು, ಆದರ್ಶಗಳು ಮುಂತಾದವುಗಳನ್ನು ಅಭೌತಿಕ ಸಂಸ್ಕೃತಿ ಎನ್ನುವರು. ಇಲ್ಲಿ ಆಚಾರ ವಿಚಾರದಲ್ಲಿ ಬರುತ್ತೆ, ನಂಬಿಕೆ, ನೈತಿಕತೆ ಬರುತ್ತೆ, ಮೌಲ್ಯಗಳು ಬರ್ತವೆ, ಆದರ್ಶಗಳು ಬರ್ತವೆ. ಇಂಥ ಎಲ್ಲ ಅಂಶಗಳು ಏನು ಮುಂತಾದ ಎಲ್ಲ ಅಂಶಗಳಿದಾವಲ್ಲ, ಸೊ ಇವುಗಳನ್ನು ಒಟ್ಟಾರೆಯಾಗಿ ನಾವೇನಂತ ಕರಿತೇವೆ? ಅಭೌತಿಕ ಸಂಸ್ಕೃತಿ ಅಂತ ಕರಿತೇವೆ. ಓಕೆ, ನೆಕ್ಸ್ಟ್ ಹೋಗೋಣ. ಭೌತಿಕ ಸಂಸ್ಕೃತಿ ಎಂದರೇನು? ಇವಾಗ ನಾವು ಅಭೌತಿಕ ನೋಡಿದೆವು, ಈಗ ಭೌತಿಕ ಸಂಸ್ಕೃತಿ ನೋಡೋಣ. ಮಾನವ ನಿರ್ಮಿತ ವಸ್ತುಗಳಾದ ಮನೆ, ಕಟ್ಟಡ, ಶಾಲೆ, ಸೇತುವೆ, ರಸ್ತೆ, ತಂತ್ರಜ್ಞಾನ ಮುಂತಾದವುಗಳನ್ನು ಭೌತಿಕ ಸಂಸ್ಕೃತಿ ಎನ್ನುವರು. ಅಲ್ಲಿ ಸಾಧನ ಅಂತ ನೋಡಿದೆವು, ಇಲ್ಲಿ ವಸ್ತುಗಳಂತ ನೋಡ್ತಾ ಇದ್ದೆವು. ಯಾಕೆಂದರೆ ಅಲ್ಲಿ ಅಭೌತಿಕ, ಇದು ಭೌತಿಕ. ಭೌತಿಕ ಅಂದರೆ ಕಣ್ಣಿಗೆ ಕಾಣಿಸುತ್ತೆ, ಮುಟ್ಬೋದು, ನೋಡ್ಬೋದು ಅದನ್ನು. ಓಕೆ, ನೆಕ್ಸ್ಟು ಸಂಸ್ಕೃತಿ ಮತ್ತು ಸಮಾಜ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಹೇಗೆ? ಸಂಸ್ಕೃತಿಯು ಮಾನವನನ್ನು ಇತರ ಜೀವಿಗಳಿಂದ ಪ್ರತ್ಯೇಕಿಸುತ್ತದೆ. ಸಾಂಸ್ಕೃತಿಕ ನಿಯಮಗಳನ್ನು ಅನುಸರಿಸುವ ಮೂಲಕ ಒಂದು ಸಮಾಜದ ಸಾಮಾಜಿಕ ನಿಯಂತ್ರಣಗಳು ರೂಪುಗೊಳ್ಳುತ್ತವೆ. ಸಂಸ್ಕೃತಿಯು ಹುಟ್ಟುಹಾಕುವ ಸಾಮಾಜಿಕ ನಿಯಮಗಳಿಗೂ ಸಮಾಜಕ್ಕೂ ನಿಕಟವಾದ ಸಂಬಂಧವಿರುತ್ತದೆ. ಇದು ವ್ಯಕ್ತಿಗಳ ಮೇಲೆ ಇರುವ ಸಾಮಾಜಿಕ ನಿರ್ಬಂಧನೆಗಳನ್ನು ಸೂಚಿಸುತ್ತದೆ. ವ್ಯಕ್ತಿಗಳು ಸಮಾಜದಲ್ಲಿ ಅನೇಕ ಸಾಮಾಜಿಕ ಸಂಸ್ಥೆಗಳ ಸದಸ್ಯರಾಗಿರುತ್ತಾರೆ. ಪ್ರತಿಯೊಂದು ಸಾಮಾಜಿಕ ಸಂಸ್ಥೆಗಳು ತನ್ನದೇ ಸಾಂಸ್ಕೃತಿಕ ನಿಯಮಗಳನ್ನು, ವೈಯಕ್ತಿಕ ಸಂಬಂಧಗಳನ್ನು ಬಂಧಿಸಿರುತ್ತವೆ. ಪ್ರತಿಯೊಂದು ಸಾಮಾಜಿಕ ಸಂಸ್ಥೆಗಳು ತನ್ನದೇ ಸಾಂಸ್ಕೃತಿಕ ನಿಯಮಗಳನ್ನು, ವೈಯಕ್ತಿಕ ಸಂಬಂಧಗಳನ್ನು ಬಂಧಿಸಿರುತ್ತವೆ. ಹೀಗಾಗಿ ಸಂಸ್ಕೃತಿ ಮತ್ತು ಸಮಾಜ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಈ ಎಲ್ಲ ಅಂಶಗಳನ್ನು ನೋಡಿದಾಗ ನಮಗೇನು ತಿಳಿಯುತ್ತೆ? ಸಂಸ್ಕೃತಿ ಮತ್ತು ಸಮಾಜ ಇವು ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಜಾತ್ರೆಯ ವೈವಿಧ್ಯತೆಯನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಜಾತ್ರೆಗಳು ಗ್ರಾಮೀಣ ಪ್ರದೇಶದ ಸಾಂಸ್ಕೃತಿಕ ಆಚರಣೆಗಳಾಗಿವೆ. ಜಾತ್ರೆಗಳು ಕೇವಲ ಧಾರ್ಮಿಕ ಉತ್ಸವಗಳಾಗಿಲ್ಲ. ಜಾತ್ರೆ ಹತ್ತಾರು ಹಳ್ಳಿಗೆ ಮಾರುಕಟ್ಟೆಯಾಗಿರುತ್ತದೆ. ಇಲ್ಲಿ ವ್ಯಾಪಾರ ನಡೆಯುತ್ತದೆ. ಇಲ್ಲಿ ವ್ಯಾಪಾರ ನಡೆಯುತ್ತದೆ. ಇಲ್ಲಿ ದನಗಳ ವ್ಯಾಪಾರ ನಡೆಯುತ್ತದೆ. ಜಾತ್ರೆಯು ಸುಗ್ಗಿಯ ನಂತರದ ಮನರಂಜನೆಯಾಗಿದೆ. ಜಾತ್ರೆಯು ಸುಗ್ಗಿಯ ನಂತರದ ಮನರಂಜನೆಯಾಗಿದೆ.